ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು 7ನೇ ತರಗತಿಯಿಂದ 6ನೇ ಪಾಠ ಆದಂಥ ತ್ರಿಭುಜ ಮತ್ತು ಅದರ ಗುಣಗಳು ಪಾಠದ ಅಭ್ಯಾಸ 6.2 ನೋಡುತ್ತಿದ್ದೇವೆ. ಈ ಹಿಂದಿನ ವಿಡಿಯೋದಲ್ಲಿ ಅಭ್ಯಾಸ 6.1 ನೋಡಿದ್ದೇವೆ. ಆ ವಿಡಿಯೋ ಯಾರು ನೋಡಿಲ್ಲ, ಈ ವಿಡಿಯೋದ ಎಂಡ್ ಸ್ಕ್ರೀನಲ್ಲಿ ಅಟ್ಯಾಚ್ ಮಾಡ್ತೇನೆ. ಇವಾಗ ಕ್ವಶನ್ ಏನಿದೆ ಅಂದರೆ, ಮುಂದೆ ನೀಡಿರುವ ಚಿತ್ರಗಳಲ್ಲಿ ಗೊತ್ತಿಲ್ಲದ ಬಾಹ್ಯ ಕೋನ ಎಕ್ಸ್ನ ಬೆಲೆ ಕಂಡುಹಿಡಿಯಿರಿ ಅಂತ ಕ್ವಶನ್ ಕೇಳಿದ್ದಾರೆ. ಮುಂದೆ ಬಾಹ್ಯ ಕೋನ ಎಕ್ಸ್ನ ಬೆಲೆ ಕಂಡುಹಿಡಬೇಕಂತ ಒಂದು ಗುಣ ಇದೆ. ಬಾಹ್ಯ ಕೋನವು ತ್ರಿಭುಜದ ಒಳಕೋನಗಳ ಅಂತರಾಭಿಮುಖ ಕೋನಗಳ ಮೊತ್ತಕ್ಕೆ ಸಮನಾಗಿರುತ್ತದೆ. ಅಂದರೆ ಇಲ್ಲಿದು ತ್ರಿಭುಜ, ಈ ತ್ರಿಭುಜದ ಬಾಹ್ಯ ಕೋನ ಅಂದರೆ ಹೊರಗಿನ ಸೈಡ್ ಇರೋದು ಕೋನ ಯಾವುದಿದೆ ಇಲ್ಲಿ ಎಕ್ಸ್. ಈ ಕೋನದ ಅಳತೆ ತ್ರಿಭುಜದ ಒಳಗಡೆ ಎರಡು ಕೋನಗಳಿವೆ, ಆ ಎರಡು ಅಂತರಾಭಿಮುಖ ಕೋನಗಳು, ಇವೆರಡು ಅಂತರಾಭಿಮುಖ ಕೋನಗಳು. ಇಲ್ಲಿ ಇದು ಕೂಡ ಒಳಗಿನ ಸೈಡ್ ಇದೆ, ಈ ಕೋನ ತೆಗೆದುಕೊಳ್ಳಬಾರ್ದು. ಯಾವ್ದು ಕೋನ ಕಂಡುಹಿಡಿಯೋದಿದೆಯಲ್ಲ ಅದರದ್ದು ಪಕ್ಕದಲ್ಲಿರೋ ಕೋನ ಬಿಟ್ಟು ಉಳಿದೆರಡು ಕೋನಗಳ ಮೊತ್ತವು ಈ ಎಕ್ಸ್ನ ಬೆಲೆಗೆ ಸಮನಾಗಿರುತ್ತೆ. ಅಂದರೆ ಎಕ್ಸ್ is equal to 50 70 ಇವೆರಡು ಕೂಡಿಸಿದ್ರೆ 120, ಅಂದರೆ ಒಳಗಿನ ಎರಡು ಕೋನಗಳ ಮೊತ್ತಕ್ಕೆ ಸಮನಾಗಿರುತ್ತೆ. ಯಾವುದು? ಇದು ಬಾಹ್ಯ ಕೋನ. ಇಲ್ಲಿ ನೋಡಿ, ಎಕ್ಸ್ is equal to 65 45 ಕೂಡಿಸಿ 110 ಡಿಗ್ರಿ ಆಗುತ್ತೆ. Next X is equal to ಎರಡು ಕೋನಗಳ ಮೊತ್ತ ಎಷ್ಟಾಗುತ್ತೆ? 70. ನೆಕ್ಸ್ಟ್ ಇಲ್ಲಿ ಎಕ್ಸ್ is equal to 60 60 120. Next X is equal to 50 50 100. Next X is equal to 30 60 90. ಈ ರೀತಿಯಾಗಿ ಈಸಿಯಾಗಿ ನಾವು 1 ಮಾರ್ಕ್ಸ್ ತೆಗೆದುಕೊಳ್ಬೇಕು. ಇವಾಗ ಎರಡನೇ ಕ್ವಶನ್ಗೆ ಹೋಗೋಣ. ನೆಕ್ಸ್ಟ್ ಎರಡನೇ ಕ್ವಶನ್ ಏನಿದೆ, ಮುಂದೆ ನೀಡಿರುವ ಚಿತ್ರಗಳಲ್ಲಿ ಗೊತ್ತಿಲ್ಲದ ಅಂತರ್ಕೋನ ಎಕ್ಸ್ನ ಬೆಲೆ ಕಂಡುಹಿಡ್ರಿ ಅಂತ ಕ್ವಶನ್ ಕೇಳಿದ್ದಾರೆ. ಇವಾಗ ಅಂತರ್ಕೋನ ಅಂದರೆ ಒಳಗಡೆ ಇರೋದು ಎಕ್ಸ್ನ ಕೋನ ಕಂಡುಹಿಡಬೇಕು. ನಾನು ಹಿಂದಿನ ಒಂದನೇ ಲೆಕ್ಕದಲ್ಲಿ ಏನಿದು ಒಳಗಿನ ಎರಡು ಕೋನಗಳ ಮೊತ್ತ ಹೊರಗಿನ ಕೋನ ಇರುತ್ತೆ, ಬಾಹ್ಯ ಕೋನ. ಇವಾಗ ಬಾಹ್ಯ ಕೋನ ಕೊಟ್ಟಿದ್ದಾರೆ, ಅಂತರಾಭಿಮುಖ ಕೋನದಲ್ಲಿ ಒಂದು ಕೋನ ಕೊಟ್ಟಿದ್ದಾರೆ, ಒಂದು ಕೋನ ಕೊಟ್ಟಿಲ್ಲ. ಇದನ್ನು ಯಾವ ರೀತಿ ಮಾಡಬೇಕಂದ್ರೆ ಇಲ್ಲಿ ನೋಡಿ, ಎಕ್ಸ್ ಪ್ಲಸ್ 50 is equal to 115 degree. ಅಂದರೆ ಒಳಗಿನ ಎರಡು ಕೋನಗಳ ಮೊತ್ತ ಹೊರಗಿನ ಕೋನಕ್ಕೆ ಸಮನಾಗಿರುತ್ತದೆ. ಈ ಒಳಗಿನ ಎರಡು ಕೋನಗಳಲ್ಲಿ ಒಂದು ಕೋನ ಕೊಟ್ಟಿದ್ದಾರೆ, ಒಂದು ಕೋನ ಕೊಟ್ಟಿಲ್ಲ. ಆದ್ದರಿಂದ ಯಾವ ರೀತಿ ಮಾಡ್ಬೇಕಂದ್ರೆ ಎಕ್ಸ್ is equal to ಈ 115 ಇದು 50 ಈ ಕಡೆ ಬಂದು ಮೈನಸ್ 50. ಇವಾಗ ಕಳೀರಿ 5 6 ಅಂದರೆ 65 ಡಿಗ್ರಿ ಆಗುತ್ತೆ. ನೆಕ್ಸ್ಟ್ ಇದು ಕೂಡ ಎಕ್ಸ್ ಬೆಲೆ ಎಷ್ಟು, 100ರಲ್ಲಿ 70 ಕಳೆದ್ರೆ 30. Next x is equal to x plus ಇದು ಎಷ್ಟು? 90. ಇಲ್ಲಿ ಕೊಟ್ಟಿಲ್ಲ, ಆದರೆ ಇದು ಸಿಂಬಲ್ ಯಾವುದಿದೆ? 90 ಡಿಗ್ರಿ is equal to 120. ಇವಾಗ ಇದು ಕಳೆದ್ರೂ ಕೂಡ ಎಷ್ಟು ಬರುತ್ತೆ? 30 ಡಿಗ್ರಿ. ಅಂದರೆ 90 ಆ ಕಡೆ ಹೋಗಿ 120ರಲ್ಲಿ 90 ಕಳೆದ್ರೆ 30. ಇವಾಗ ಇಲ್ಲಿ ಎಷ್ಟಾಗುತ್ತೆ? ಎಕ್ಸ್ ಪ್ಲಸ್ 60 is equal to 120 degree. X ಬೆಲೆ ಎಷ್ಟು ಬರುತ್ತೆ? ಇದು 60 ಈ ಕಡೆ ಹೋಗಿ 120ರಲ್ಲಿ 60 ಮೈನಸ್ ಆದರೆ 60 degree. Next x is equal to ಇಲ್ಲೇನು 80ರಲ್ಲಿ 30 ಕಳೆದ್ರೆ 50. Next x is equal to ಇದರಲ್ಲಿ 75ರಲ್ಲಿ 35 ಕಳೆದ್ರೆ ಎಷ್ಟು ಬರುತ್ತೆ? 40 ಡಿಗ್ರಿ. ಈ ರೀತಿಯಾಗಿ ನಾವು ಅಂತರಾಭಿಮುಖ ಕೋನದಲ್ಲಿ ಅಂತರ್ಕೋನ ಕೇಳಿದ್ರು ಕೂಡ ಲೆಕ್ಕ ಬಿಡಿಸಲು ಬರಬೇಕು, ಬಾಹ್ಯ ಕೋನ ಎಷ್ಟು ಅಂತ ಕೇಳಿದ್ರು ಕೂಡ ಲೆಕ್ಕ ಬಿಡಿಸಲು ಬರಬೇಕು. ಇಷ್ಟು ಅಭ್ಯಾಸ 6.2 ಆಯಿತು. ನೆಕ್ಸ್ಟ್ ವಿಡಿಯೋದಲ್ಲಿ 6.3 ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.